ಇನ್ನೊಂದು ಹೇಳ್ತೀನಿ ಈ ಬಿ ಜೆ ಪಿಯು ಗುಲ್ಬರ್ಗ ಬಿ ಜೆ ಪಿ ಅವ್ರ ಲೀಡರ್ಸ್ ಅಂತಿರಲ್ಲ ಅತ್ಯಂತ ನಾಮದ ಲೀಡರ್ ಬಿ ಜೆ ಬಿಜೆಪಿನ ಆಯ್ಕೆ ಇವರು ಧ್ವನಿ ಎತ್ತೋ ತಾಕತ್ತ ಇವರಿಗೆಲ್ಲ ಇವರು ಪಾಲಿಟಿಕ್ಸ್ ಮಾಡ್ತಾರ್ರು ಇವರು ಪ್ರಿಯಾಂಕ್ ಖರ್ಗೆ ಇದು ಎದುರಿಂದ ಮಾತ್ರ ತಾಕತ್ತೆ ಇವರಿಗೆ ಥೋ ಬಿ ಜೆ ಪಿ ಸರ್ಕಾರದಾಗ ಮಾಪಿಗಳು ಎಕ್ಟಿವ್ ಆಗ್ತದೆ ಅಂದ್ರೆ ನಿಮ್ಮದು ಕಾಂಗ್ರೆಸ್ ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರ ನಿಂದಿರ್ತೀವಿ ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡೋದೇಳ್ತೀರಿ ಅವ್ರಿಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ ಅವಾಗನು ಕೂಡ ಕಂಪ್ಲೇಂಟ್ ಮಾಡ್ಕೊತೀರಿ ನಿಮ್ಮಕ್ಕಿಂತ ನೂರು ಪಟ್ಟಣದ ಕಾಂಗ್ರೆಸ್ ಸರ್ಕಾರದಾಗ ಇದು ಯಾರು ಹೇಳೋರಿಲ್ಲ ಅದಕ್ಕೆ ಇಷ್ಟೊಂದು ಭಯಾನಕ ಇಷ್ಟೊಂದು ಗುಂಡಾಗಿರಿ ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದ ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದದ ಅವ್ರು ಅವ್ರ ಚಪ್ಪಲ್ನಕ್ಕೆ ಕೆಲಸನೂ ಮಾಡ್ಕತ್ತಾರೆ ಇಲ್ಲಿ ಇಲ್ಲಿ ಇಲ್ಲೇನಪ್ಪ ಅಂದ್ರೆ ಏನು ಮಾಡೋಕ್ಕೆ ಅದಲ್ಲ ಗಂಡಸ್ತಾನಲ್ಲಿ ಯಾಕೆ ಯಾರು ರಾಜಕೀಯ ಮಾಡ್ತೀರಿ ಇನ್ನೊಂದು ಹೇಳ್ತೀನಿ ಈ ಬಿ ಜೆ ಪಿ ಗುಲ್ಬರ್ಗ ಬಿ ಜೆ ಪಿ ಲೀಡರ್ಸ್ ಅಂತಿರಲ್ಲ ಅತ್ಯಂತ ನಾಮರ್ದ ಲೀಡರ್ ಅವರು ಇಷ್ಟೊಂದು ಫ್ರಾಡ್ ಆಲ್ಕತ್ತದ ಇಷ್ಟೊಂದು ಭ್ರಷ್ಟಾಚಾರ ನಡೆದದ ಇಷ್ಟೊಂದು ಓಪನ್ ಲೂಟಿ ಆಗ್ಲಕತ್ತದ ಇಷ್ಟೊಂದು ಎಲ್ಪಕ್ಕಲ್ಲಿ ಇಸ್ಪೆಟ್ ಅಡ್ಡಾಗ ನಡೆದವ ಒಬ್ಬನ ಒಬ್ಬ ಬಿಜೆಪಿ ನಾಯಕ ಇವರು ತಾಕತ್ತು ತಾಕತ್ತವರಿಗೆಲ್ಲ ಇವರು ಪಾಲಿಟಿಕ್ಸ್ ಮಾಡ್ತಾರ್ರು ಇವರು ಪ್ರಿಯಾಂಕರಿಗೆ ಖರಿಗೆ ಎದುರಿಂದ ಮಾತ್ರ ತಾಕತ್ತು ಇವರಿಗೆ ಥೋ ಇದನ್ನು ಕೂಡ ನಮ್ಗೆ ಸರಿ ಅನ್ನಿಸ್ತಾ ಇಲ್ಲವರು ಯಾಕೆ ಮಾಡ್ತೀರಿ ರಾಜಕೀಯ ಮಾಡ್ತೀವಿ ಬಿ ಜೆ ಪಿನಲ್ಲ ಗಂಡಸ್ನಲ್ಲಿ ಯಾಕೆ ಯಾರು ರಾಜಕೀಯ ಮಾಡ್ತೀರಿ ಇಳಿಯರೋ ಹೋರಾಟ ಅವ್ರ ವಿರುದ್ಧ ಮಾಡ್ಲಿಕ್ಕೆ ತಾಕತ್ತಿಲ್ಲ ಅವರಿಗೆ ಇದು ಈ ಥರದ ವಾತಾವರಣ ಗುಲ್ಬರ್ಗ ಅದು ಒಳ್ಳೆಯ ವಾತಾವರಣ ಇಲ್ಲಲ್ಲಿ ಅಲ್ಲಿ ಇಲ್ಲ ಧ್ವನಿ ಎತ್ತೋರು ಧ್ವನಿ ಆಡಿಸುವಂಥ ಕೆಲಸ ಆಗ್ತದೆ ನಮ್ಮ ಹತ್ರ ಮಗ ಸುಳ್ಳು ಕೇಸ್ ಹಾಕೋದು ರೋಡಿ ಸೀಡ್ ಓಪನ್ ಮಾಡೋದು ಜೈಲಿಗೆ ಕಳಿಸೋದು ಭಾಳ ಚಂದ ಕೆಲಸ ಮಾಡ್ಲಿಕ್ಕತ್ತದ ಪ್ರಿಯಾಂಕ ಆ್ಯಂಡ್ ಖರ್ಗೆ ಆ್ಯಂಡ್ ಕಂಪ್ನಿ ಆ್ಯಂಡ್ ಅವ್ರ ಪೊಲೀಸ್ ವ್ಯವಸ್ಥೆ ಥ್ಯಾಂಕ್ಸ್ ಹೇಳ್ತೇವೆ ಅವರಿಗೆ ನಿಂದಿರಿಸ್ರಿ ಮೊದಲು ಎಲ್ಲ ಏನು ಭ್ರಷ್ಟಾಚಾರ ನಡೆದಲ್ಲ ನಿಂದಿರ್ಸಿ ಅಂತ ನಾವು ಹೇಳಿದ್ವಿ ಇಂಥ ಭ್ರಷ್ಟ ವ್ಯವಸ್ಥೆ ಗುಲ್ಬರ್ಗ ನಡೆದ ಯಾವುದೇ ವ್ಯವಸ್ಥೆ ಸರಿ ಇಲ್ಲ ಎಲ್ಲ ಭಾಳಪ್ಪ ಏನಪ್ಪ ಅದು ಅದ್ವಾ ಮ್ಯಾಲೆ ಕೆಳಗೆ ಆಗ್ಲಕತ್ತದ ಅದ್ವಾನ್ ಇದು ಆಗ್ದದ ಇದಕ್ಕೆ ಇಲ್ಲಿ ಕೇಳುವಂಥ ಲೀಡರ್ಸ್ ಯಾರು ಇಲ್ಲ ಬಿ ಜೆ ಪಿ ಅವ್ರಿಗಂತ ಆ ತಾಕತ್ತಿಲ್ಲ ಜೆ ಡಿ ಇಂಥ ಯಾರು ಅಂತ ಗೊತ್ತಿಲ್ಲ ಬಿ ಎಸ್ ಪಿ ಅಂತ ಮೊದಲೇ ಇಲ್ಲಿ ಆಮ್ ಆದ್ಮಿ ಪಾರ್ಟಿ ಲೀಡರ್ಶಿಪ್ ಟೋಟೋ ಇರಲಿ ಇದ್ದಿದ್ದು ಬಿ ಜೆ ಪಿ ಅನ್ನು ಜೆ ಡಿ ಎಸ್ ಕೇಳಬೇಕಾಗಿತ್ತು ಅವರಲ್ಲಿ ಕೋಆರ್ಡಿನೇಷನ್ ಇಲ್ಲ ಅವು ಯಾವ ಗೊತ್ತಿಲ್ಲ ಅದ್ರಾಗ ಹಿಂಗಾಗಿ ಏನಪ್ಪ ಅಂದ್ರೆ ಇಲಿ ಇಲ್ದ ಮನ್ಯಾಗ ಬೆ ಮನೆ ಇಲಿ ಇಲ್ಲಿ ಲಾಗ ಹೊಡ್ದಂಗೆ ಅಂತಲ್ಲ ಇದು ಬೆಕ್ಕ ಇದು ಕಾಂಗ್ರೆಸ್ ಇವತ್ತು ಕ್ರಮ ಹಂಗಿಲ್ಲ ಅವರು ಬಿ ಜ ಬಿ ಜೆ ಪಿ ಜೆ ಡಿ ಅವರು ಕೆಮ್ಮಿದ್ರೆ ನಿಮ್ಮ ಯಾಕೆ ಸಾಗ್ತಾರೆ ಅದು ಅಂಜಿಕಿಂದ ಇವರೆಲ್ಲ ಡರ್ಪೋಗಗಳು ಸೇರ್ಕೊಂಡ್ಬಿಟ್ಟು ಇವ್ರಿಗೆ ಕೇಳ್ತಾರಂತೆ ರೀ ಅದಕ್ಕಾಗಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಬಿಜೆಪಿರು ಕೂಡ ಕಾರಣ ಯಾಕಂದ್ರೆ ಸಮರ್ಥವಾಗಿ ಕೇಳ್ತಲ್ ನಾವು ಸಮರ್ಥವಾಗಿ ಜನ ಜನ ಜನಗಳ ಹತ್ರ ಹೋಗ್ತಾ ಇಷ್ಟೊಂದು ಭ್ರಷ್ಟಾಚಾರ ನೋಡೋದ ನಿಮ್ಮ ಬಲಿ ಇದು ನಿಮ್ಮ ಕಣ್ಣಿಂದ ಕಾಣ್ಲಿಕ್ಕತ್ತು ಡ್ರೋನ್ ಮುಖಾಂತರ ಯಾವ ಇದು ಮಾಡ್ತಿರ್ತಾನೆ ಅವನೇ ಬಂದು ಹೇಳ್ತೀರ ಪ್ರಿಯಾಂಕರಿಗೆ ಜಿಂದಾಗ ಬಂದು ಬರ್ತಾನೆ ನಿಮಗೆ ಹೇಳೋ ತಾಕತ್ತಿಲ್ಲ ಅವ್ರಿ ಈ ಮಗನ ಏನಪ್ಪ ಅಂದ್ರಲ್ಲಿ ಡ್ರೋನ್ ಮಾಡ್ದೆ ಇವನೇ ಫೋಟೋ ತಗೊಂಡು ಹೇಳ್ಬೇಕಲ್ಲ ಅದು ತಾಕತ್ತು ನಿಮಗಿಲ್ಲ ಇದು ಒಂದು ಪ್ಲಸ್ ಪಾಯಿಂಟ್ ಆಗೋದ್ರಿಂದ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿ ಕುಚ್ಬೇಕಾರೋ ಲೂ ಕಾ ಒಪ್ಪಿವೂಟೋ ಇದು ಲೂಟ್ ಮಾಡ್ದು ಅಂದಾಗ ಗುಲ್ಬಾರ್ದು ನೋಡ್ದು ಅಲ್ಲಿ ಇದ್ರ ಬಗ್ಗೆ ಕೇಳೋದು ಯಾರ್ದರಲಿ ಅಮಾಯಕರ ಮೇಲೆ ಫಾಲ್ಸ್ ಕೇಸ್ ಹಾಕ್ತೀರಿ ಅಮಾಯಕ್ರಮ ಒನ್ ನಾಟ್ ಕೇಸ್ ಹಾಕ್ತೀರಿ ಹಾಂ ಯಾವನು ಇಸ್ಪೇಟಲ್ಲಿ ಆಡೋದು ಯಾವ್ದು ಚಾ ಕುಡಿದ್ರೆ ಇಸ್ಪೇಟ್ ಆಡುತ್ತ ಕೇಸ್ ಹಾಕೋರು ನಮ್ಮ ಇದು ಕೊಡ್ತಿರ್ತೀರಿ ಮಟ್ಗಾನಡ್ರಿ ಕೂಚಿ ನೀವು ನೀವು ಕೇಳೋ ತಾಕತ್ಗಳು ನಿಮ್ಮ ಇದು ವ್ಯವಸ್ಥೆ ಗುಲ್ಬಾರ್ದಾಗ ನೋಡ್ದೆ ಅದಕ್ಕಾಗಿ ನಮಗೂ ಬೇಸರ ಅನ್ಸಲಿಕ್ಕದ ನಾವು ಇದ್ರ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಿದ್ವಿ ಎತ್ತಿದ್ವಿ ಅವ್ನು ಯಾವನೇ ಕೇಳೋಕೆ ನೋಡ್ತೀವಿ ಇಬ್ಬರು ಸೇರ್ ಮಾಡ್ಲಿಕ್ಕೆ ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರು ಸೇರ್ ಮಾಡ್ಕತ್ತದ ಪೈಲ ತೂ ಕಾಯ ಬಾಂಬ್ ಕಾಯಂಗೆ ನಮಗೆ ಕೇಳಿದ್ರ ಮಗನೇ ನಿನ್ ಬಿಡಲ್ಲ ಆಯ್ತು ತೂ ಬಿ ಮತ್ತು ಕ್ಯಾಕ್ರೆ ಈ ನಮ್ಮಂತ್ರ ಕೇಳ್ತು ಅಂತೇಳಿ ಸುಮ್ಮನೆ ಹೆಸರಿನ ಫಾರ್ಮಾಲಿಟಿಗಾಗಿ ಪ್ರೆಸ್ ಪ್ರೆಸ್ಮೆಂಟ್ ಮಾಡ್ಕೊತದ ಹಮ್ಮ ಬಿ ಕುಮಾರ ಬಿ ಕುಚ್ ತಾಕತ್ತೆ ನಿಮ್ಮ ತಾಕತ್ತೆ ಇಲ್ಲ ಕುಚ್ಛಿನಯೇ ಅಷ್ಟೇ ಮತ್ತೇನಿಲ್ಲದ್ರೊಳಗೆ ಈಗ ಬಿ ಜೆ ಪಿ ಸರ್ಕಾರದ ಕರಪ್ಷನ್ ಇ ತಂದ್ರೆ ನೀವೇನು ಮಾಡ್ಕತ್ತೀರಿ ಬಿ ಜೆ ಪಿ ಸರ್ಕಾರದಾಗ ಮಾಪಿಗಳು ಆಕ್ಟಿವ್ ಆಗ್ತಂದ್ರೆ ನಿಮ್ದು ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರ ನಿಂದಿರ್ಸಲ್ಲಿ ಅರೆ ಭೀಮಾ ನದಿ ಪೂರ ಸತ್ಯಾನಾಜ್ ಮಾಡಿರಿ ಎರಡು ವರ್ಷದಾಗ ಕಾಗಿಣಿ ನದಿ ಪೂರ ಪೂರ ಓಪನ್ ಲೂಟಿ ಮಾಡ್ಕೊಂಡು ಹೋಗ್ತೀವಿ ನಾವು ನಾವು ಮಣ್ಣು ಹೋಗಿ ಬಂದಾಗ ಬಂದು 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 ಮಾಡೋದು ಮೂರು ನಾಲ್ಕು ದಿನ ಬಂದು ಮಾಡಿ ಮಾಡಿರ್ಬೋದು ಈಗ ಒಂದೊಂದು ಕೇಸ್ಗಳು ಹಾಲ್ಕತ್ತವೆ ಯಾಕೆ ಕೇಸ್ ಮಾಡ್ತಲ್ಲ ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡಿ ಹೇಳ್ತೀರಿ ಅವ್ರಿಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ ಬಿ ಜೆ ಪಿ ಸರ್ಕಾರದಾಗ ನಾವು ದಿನಾರು ಫುಡ್ ಮಾಫಿಯಾ ಮಂಡು ಮೈನ್ಸ್ ಮಾಫಿ ಅವ್ರೇ ಶಾಣರು ನಾವು ತುಂಬ ಧ್ವನಿ ದಲಿತ ಚೆನ್ನೋದ್ರು ಧ್ವನಿ ಇರ್ತಿದ್ವಿ ನಾವು ಅವಾಗೂ ಕೂಡ ಕಂಪ್ಲೇಂಟ್ ಮಾಡ್ಕೊತಿವಿ ನಿಮ್ಗಿಂತ ನೂರು ಪಂಟೆ ಕಾಂಗ್ರೆಸ್ ಸರ್ಕಾರದಾಗ ಇದು ಯಾರು ಹೇಳೋರಿಲ್ಲದ ಕೆಳಗೆ ಅಂದರೆ ಕಾಂಗ್ರೆಸ್ ಸರ್ಕಾರದ ನಾವು ಪ್ರಿಯಾಂಕ್ ಖರ್ಗೆ ಸಾಬ್ರ ನಾವು ಸಪೋರ್ಟ್ ಮಾಡ್ತೇವೆ ನೀವು ಮಾಡಿದಲ್ಲಿ ಖರಿ ಅಂತ ಹೋಬೇಕ ನಾವು ಅದ್ರಾಗ ನೀವು ಮಾಡ್ಕೆ ತಪ್ಪಂತ ತಪ್ಪು ನಾವು ಅದ್ರಾಗ ನೀವು ಮಾಡ್ಕತ್ತಿರ ತಪ್ಪು ಮಾಡ್ಕತ್ತೀರಿ ನಿಮ್ಮ ಹಸಿರು ಮೇಲೆ ಲುಟ್ಟಿ ಮಾಡ್ಕೊತಾರೆ ಯಾರು ಸೀರಿ ಖರಾಬ್ ಆಳ್ಕತ್ತರ ಪ್ರಿಯಾಂಕರಿಗೆ ಖರಾಗ ಖರಾಬ್ ಪ್ರಿಯಾಂಕರಿಗೆ ರಿಲೇಟಿವ್ ಅದ್ರ ಯಾರು ಸುನಿಲ್ ದೊಡ್ಡ ಜಬ್ ಜು ಜುವೇ ಹೇಳ್ತಾನೆ ಇವತ್ತು ನಮ್ಮ ಪ್ರಿಯಾಂಕರಿಗೆಂದು ಕರಗೇ ಸೇಬ್ರದ್ದು ಏನಪ್ಪ ಅಂದ್ರೆ ಅವರು ರಿಲೇಟಿವ್ ಸುನಿಲ್ ದೊಡ್ಡ ಮನೆ ಅವರು ಎಲ್ಲರದ್ದು ಪಾರ್ಟ್ನರ್ ಹೇಳಿ ಹೇಳ್ತಾರೆ ಮತ್ತೆ ಸುನಿಲ್ ದೊಡ್ಡ ಕೇಸ್ ಮಾಡ್ತೀರಿ ಆಟ ಹಿಮದ ಪೊಲೀಸರಿಗೆ ಗುಲ್ಬಾರ್ದವ್ರಿಗೆ ಮಾಡ್ರಿ ನೋಡೋಮ್ಮೆ ಅದೇ ಸುನೀಲ್ ದೊಡ್ಡ ಮನೆ ಹೆಸರು ಬಿಟ್ಟು ಬೇರೆ ಗರಿ ಗರಿಬ್ಬದ್ರು ತಂದು ಕುಂದಿರ್ತೀರಿ ಸಂಚಿತ ಕುಂದಿರ್ತೀರಿ ನೀವು ಇದು ಅಂತಂದು ಅವ್ಯವಸ್ಥೆ ಇಷ್ಟೊಂದು ಭಯಾನಕ ಇಷ್ಟೊಂದು ಗುಂಡಾಗಿರಿ ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದೋ ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದದೋ ಇದು ಕಡಿವಾಣ ಆಗ್ಬೇಕಾಗ್ತಂದ್ರೆ ಪೂರಾ ಪೊಲೀಸ್ ಇಲಾಖೆಯವರು ಪೊ ಪಾಲ್ಟಿಕಲಿ ಇನ್ವಾಲ್ವ್ಮೆಂಟ್ ಪೋಲ್ ಪಾಲ್ಟಿಕಲ್ ಬೆಂಡ್ ಆಗ್ಲಾರ್ದಂಗೆ ಕೆಲಸ ಮಾಡಿದ್ರೆ ಮಾತ್ರ ಇನ್ವಾಲ್ವ್ ಆಗ್ಲಿಕ್ಕ ಇಲ್ಲಾಂದ್ರೆ ನೀವು ರಾಜಕೀಯ ವ್ಯಕ್ತಿಗಳು ಚಾಪುಲಿಸಿ ಅವರು ಅವ್ರು ಚಪ್ಪಲ್ಲಕ್ಕೆ ಕೆಲಸ ನೀವು ಮಾಡ್ಕತ್ತಿರ ಇಲ್ಲಿ ಇಲ್ಲಿ ಇಲ್ಲೇನಪ್ಪ ಅಂದ್ರೆ ಏನು ಮಾಡಕ್ಕೆ ಸಾಧನ